ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಮುಖ್ಯ ಕಾರಣ ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ಯಾಕೆ ಅಂದ್ರೆ ನೋಡಿ, ಈಗಾಗಲೇ ಹಲವಾರು ಬಾರಿ ಹಲಾಲ್ ಕಟ್, ಅಜಾನ್ ಬ್ಯಾನ್, ಹಿಜಾಬ್, N R C, C A A ಅನ್ನೋದ್ರ ಮುಖಾಂತರ ಬಹಳಷ್ಟು ತೊಂದರೆಗಳನ್ನು ಈ ಅಲ್ಪಸಂಖ್ಯಾತರಿಗೆ, ಅಂದ್ರೆ ಮುಸಲ್ಮಾನರಿಗೆ ಮಾತ್ರ ನಮ್ಮ ಕೇಂದ್ರ ಸರ್ಕಾರ ಕೊಟ್ಕೊಂತ ಬಂತು. ನಾವು ಸುಮ್ಮನೆ ಇದ್ವಿ. ಅಲ್ಗೂ ಏನ್ ಪ್ರತಿಭಟನೆಗಳು ಮಾಡ್ಕೊಂಡು ಎಲ್ಲ ಮಾಡಿದ್ರು ಕೂಡ ನಾವು ಸುಮ್ಮನೆ ಇದ್ವಿ. ಈಗ ಬಂದಿರೋದೇನಂದ್ರೆ ನಮ್ಮ ವಕ್ಫ್ ಮಸೂದೆಯನ್ನು ತಿದ್ದುಪಡಿ ಮಾಡೋದ್ರ ಮುಖಾಂತರ ವಕ್ಫ್ಗೆ ಹೊಸ ಕಾಯ್ದೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಅಮೆಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಅದಕ್ಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಿದ್ದಾರೆ. ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ಕೊತೇನೆ. ತಾವು ಎಲ್ಲಾ ಭಾಷಣಗಳಲ್ಲಿ ಹೇಳ್ತೀರಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಈ ದೇಶದಲ್ಲಿ ಇರೋದು ನೂರ ನಲವತ್ತು ಕೋಟಿ ಜನಾಭ. ಈ ನೂರ ನಲವತ್ತು ಕೋಟಿ ಜನಾಭದಲ್ಲಿ ನಾವು ಕೂಡ ಒಬ್ರು ತಾನೆ.
ಮೀಡಿಯಾದವರು ಅಲ್ಲಿ ಮಾಡ್ಕೊಳ್ಳಿ, ನೀವು ಅಲ್ಲಿ ರೋಡಲ್ಲಿ ಅವಕಾಶ ಇಲ್ಲ. ಅಲ್ಲಿ ಸಾಹೇಬ್ರು.